ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ kaihididu nadesennanu ಧಾರಾವಾಹಿಯ 13ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗವನ್ನು ಕೇಳೋಣ ಅಲ್ವಾ? ಸರಯು ಗೊಂದಲದಿಂದ ಈ ಮಾಯಾ ಯಾರು ಎಂದು ಕೇಳಿದಳು. ಸುಮಂತ್ ಅವಳ ಬಳಿ ಸರಿದು ನಗುತ್ತಾ, ನಿನ್ನ ಸವತಿಯಂತೂ ಅಲ್ಲ ಎಂದು ಹೇಳಿದನು. ಸರಯುವಿನ ಎರಡು ಅಂಗೈಗಳನ್ನು ತನ್ನ ಅಂಗೈಗಳಲ್ಲಿ ಬಂಧಿಸಿ, ನನ್ನ ಮೇಲೆ ನಂಬಿಕೆ ಇರಲಿ ಸರಯು, ನನ್ನ ಜೀವನದಲ್ಲಿ ನೀನೊಬ್ಬಳೇ ಇರೋದು, ಸ್ವಲ್ಪ ಸಮಯ ಕೊಡು, ಎಲ್ಲ ಸರಿ ಮಾಡ್ತೀನಿ ಎಂದನು. ಮತ್ತೆ ಅಪ್ಪಾಜಿಗೆ ನಿಮ್ಮ ವಿಷಯ ಗೊತ್ತಾ ಕೇಳಿದಳು ಸರಯು. ಅವರಿಗೆ ನೀನಿಲ್ಲಿರೋದು ಗೊತ್ತು, ಆದರೆ ನಮ್ಮ ಮನೆಯಲ್ಲಿ ಸುಷ್ಮಾ, ಸುಶಾಂತ್ ಮತ್ತು ಲಕ್ಷ್ಮಿಗೆ ಮಾತ್ರ ಗೊತ್ತು, ಅಪ್ಪನಿಗೆ ಗೊತ್ತಿಲ್ಲ ಎಂದು ಹೇಳಿ, ನಿನ್ನ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಕ್ತಾ, ಇನ್ನು ಹೊರಡೋಣವಾ ಎಂದು ಕೇಳಿದನು. ಸರಿ ಎಂಬಂತೆ ತಲೆ ಆಡಿಸಿದಳು ಸರಯು. ಇನ್ಮೇಲೆ ನೀನು ಸ್ವಲ್ಪ ಹುಷಾರಾಗಿರಬೇಕು ಸರಯು. ನಿನಗೆ ನಮ್ಮ ಬಗ್ಗೆ ತಿಳಿದಿರೋದು ಬೇರೆ ಯಾರಿಗೂ ಗೊತ್ತಾಗಬಾರ್ದು. ಈ ಮನೆ ಮತ್ತು ಎಸ್ಟೇಟ್ನಲ್ಲಿ ಯಾರ್ಯಾರು ನಮ್ಮ ಪರ ಇದ್ದಾರೆ, ಯಾರ್ಯಾರು ಮಾಯಾ ಪರ ಇದ್ದಾರೆ ನಮಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ನಮಗೆ ಗೊತ್ತಿರೋ ಹಾಗೆ ಪೊನ್ನಿ ಮತ್ತು ಸುಬ್ಬಯ್ಯ ಅವರಿಬ್ಬರೂ ಮಾಯಾಳ ಕೆಲಸಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ಆದರೆ ಇನ್ನೂ ಯಾರ್ಯಾರು ಮಾಯಾನ್ ಜೊತೆ ನಿಂತಿದ್ದಾರೆ ಅನ್ನೋದು ಗೊತ್ತಿಲ್ಲ, ಗಾಡಿ ಓಡಿಸುತ್ತಾ ಹೇಳಿದನು ಸುಮಂತ್. ಸರಯು ಸುಮಂತನ ಮಾತಿಗೆ ಉತ್ತರ ಕೊಡದೆ ತನ್ನದೇ ಲೋಕದಲ್ಲಿ ಮುಳುಗಿದ್ದಳು. ಏನಾಯಿತು ಸರಯು ಕೇಳಿದ ಸುಮಂತ್. ಅದು ನನ್ನ ಒಂದು ಪ್ರಶ್ನೆಗೆ ಇನ್ನೂ ಉತ್ತರ ಸಿಗಲೇ ಇಲ್ಲ. ಈ ಮಾಯಾ ಯಾರು? ಅವಳಿಗೆ ನಿಮ್ಮ ಮೇಲೆ ದ್ವೇಷ ಇದೆಯಾ? ಇದ್ದರೆ ಯಾಕೆ? ಗೊಂದಲದಿಂದ ಕೇಳಿದಳು ಸರಯು. ನಿನ್ನ ಈ ಪ್ರಶ್ನೆಗೆ ಉತ್ತರ ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಮ್ಮ ಅಣ್ಣ ಅತ್ತಿಗೆಗೆ ಆಕ್ಸಿಡೆಂಟ್ ಆದಾಗ ಅದನ್ನು ನಮಗೆ ತಿಳಿಸಿ ಆ ಸಮಯದಲ್ಲಿ ಅಪ್ಪುನ ಬದುಕಿಸಿದ್ದು ಈ ಮಾಯಾ. ಅವಳ ತಂದೆ ನಮ್ಮೂರಿನವರೇ ಅಂತೆ, ಈಗ ಬದುಕಿಲ್ಲ, ಬಹಳ ಹಿಂದೆಯೇ ಊರು ಬಿಟ್ಟು ಹೋಗಿದಾರಂತೆ. ನಮ್ಮ ಎಸ್ಟೇಟ್ ಪಕ್ಕದಲ್ಲಿರೋ ಹೊಂಗಿರಣ ಎಸ್ಟೇಟ್ನ 2 ವರ್ಷದ ಕೆಳಗೆ ಮಾಯಾ ಅವರಮ್ಮ ಕೊಂಡ್ಕೊಂಡ್ರಂತೆ. ಮಾಯಾ ಮತ್ತು ಅವರಮ್ಮ ಬಿಟ್ಟರೆ ಅವ್ರ ಮನೆಯಲ್ಲಿ ಬೇರೆ ಇನ್ಯಾರೂ ಇಲ್ಲ, ಶಾಂತವಾಗಿ ಉತ್ತರಿಸಿದ ಸುಮಂತ. ಮತ್ತು ಮಾಯಾಳೇ ನಿಮ್ಮ ವಿರೋಧಿ ಅಂತ ನಿಮ್ಗೆ ಹೇಗೆ ಗೊತ್ತು? ಸರಯುವಿನ ಪ್ರಶ್ನೆಗಳು ಇನ್ನೂ ಮುಗಿದಿರಲಿಲ್ಲ. ಇನ್ನೂ ನೀನು ತಿಳಿಬೇಕಾದ ವಿಷಯಗಳು ತುಂಬ ಇದೆ ಸರಯು, ಅವಸರ ಮಾಡಬೇಡ, ಒಂದೊಂದಾಗಿ ನಿನಗೆ ಗೊತ್ತಾಗ್ತಾ ಹೋಗುತ್ತೆ. ನಿನ್ನ ಕಾಲು ಸರಿ ಹೋದ್ಮೇಲೆ ನಿನ್ನನ್ನು ಸುರಕ್ಷಿತ ಜಾಗಕ್ಕೆ ಕಳಿಸ್ಬಿಡ್ತೀನಿ. ಈಗ ಸದ್ಯಕ್ಕೆ ಮಾಯಾನಿಂದ ದೂರ ಇರು ಅಷ್ಟೇ ಎಂದ ಸುಮಂತ. ಸರಿ ಎಂದು ತಲೆ ಆಡಿಸಿದಳು ಸರಯು.
ರಾತ್ರಿ 10 ಗಂಟೆ ಮೇಲಾಗಿತ್ತು. ಬೃಂದಾವನದ ಮೂರು ಜೀವಗಳು ಒಬ್ಬರಿಗೊಬ್ಬರು ಮುಖ ಕೊಟ್ಟು ಮಾತನಾಡದೆ ಮೊಬೈಲ್ನಲ್ಲೇ ಸಂಭಾಷಿಸುತ್ತಿದ್ದರು. ಸರಿಯುವಿಗೆ ತಿಳಿಸಬೇಕಾದ ವಿಷಯನೆಲ್ಲ ತಿಳಿಸ್ಬಿಟ್ಟಿಯಾ ಸುಮಂತ್? ಕೇಳಿದ ಸುಶಾಂತ್. ಎಲ್ಲ ವಿಷಯ ತಿಳಿಸಿಲ್ಲ, ಆದರೂ ಸುಮಾರಷ್ಟು ವಿಷಯಗಳನ್ನ ತಿಳಿಸಿದ್ದೀನಿ. ಮತ್ತು ಅವಳಿಗಿನ್ನೂ ಬೇಕಾದಷ್ಟು ಅನುಮಾನಗಳಿದ್ದಾವೆ ಹೇಳಿದ ಸುಮಂತ್. ಸರಿಯುನ ನೋಡಿದ್ರೆ ಅವಳು ಧೈರ್ಯಸ್ಥೆ ಹಾಗೆ ಬುದ್ಧಿವಂತೆ ಅಂತ ಅನಿಸುತ್ತೆ. ಅವಳು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಒಳ್ಳೇದಾಗ್ತಿತ್ತೋ ಏನೋ ತನ್ನ ಅನಿಸಿಕೆ ಹೇಳಿದ ಸುಶಾಂತ್. ಅಯ್ಯೋ ಬೇಡ ರೀ, ಪಾಪ ಅವಳ ಪಾಡಿಗೆ ಅವಳಿರೋ ಹುಡುಗಿನ ನಾವಾಗಿ ಅಪಾಯಕ್ಕೆ ದೂಡೋದು ಬೇಡ. ಇದರಲ್ಲಿ ಜೀವಕ್ಕೆ ಕೂಡ ತೊಂದರೆ ಆಗ್ಬೋದು, ಆತಂಕದಿಂದ ನುಡಿದಳು ಸುಷ್ಮಾ. ಅವಳ ಮಾತು ಸುಮಂತ್ ಹಾಗೂ ಸುಶಾಂತ್ ಇಬ್ಬರಿಗೂ ಸರಿ ಎನಿಸಿತ್ತು. ನೀವಿಬ್ಬರು ಒಂದು ವಿಷಯ ಗಮನಿಸಿದ್ದೀರಾ? ಈ ಬಾರಿ ಡಾಕ್ಟರ್ ರವೀಶ್ ಬಂದು ಹೋದ್ಮೇಲೆ ಅಪ್ಪು ಓವರ್ ಆ್ಯಕ್ಟಿವ್ ಆಗಿದ್ದಾನೆ. ಚೈತಾಲಿಗಿಂತನೂ ಜಾಸ್ತಿ ಓಡಾಡ್ತಾ ಇದ್ದಾನೆ, ತುಂಬ ಅಗ್ರೆಸಿವ್ ಕೂಡ ಆಗಿದ್ದಾನೆ. ಮತ್ತು ಅದನ್ನು ನೋಡಿದ್ರೆ ನನಗೆ ನ್ಯಾಚುರಲ್ ಅನ್ನಿಸ್ತಾ ಇಲ್ಲ. ಸುಷ್ಮಾಳ ದನಿಯಲ್ಲಿ ಆತಂಕವಿತ್ತು. ಹೌದಾ, ನಾನು ಗಮನಿಸಲಿಲ್ಲ. ಸುಮಂತ್ ಹಾಗೂ ಸುಶಾಂತ್ ಇಬ್ಬರೂ ಒಟ್ಟಿಗೆ ಮೆಸೇಜ್ ಕಳಿಸಿದ್ದರು. ಅಷ್ಟೇ ಅಲ್ಲ, ಇತ್ತೀಚೆಗೆ ಅಮ್ಮನ ಆರೋಗ್ಯದಲ್ಲಿ ಕೂಡ ಏನೋ ವ್ಯತ್ಯಾಸ ಕಾಣಿಸ್ತಾ ಇದೆ. ಮತ್ತದು ಪಾಸಿಟಿವ್ ವ್ಯತ್ಯಾಸ ಅಂತೂ ಖಂಡಿತ ಅಲ್ಲ, ಸುಷ್ಮಾ ಹೇಳಿದಾಗ ಉಳಿದವರಿಬ್ಬರು ಚಿಂತೆಗೆ ಬಿದ್ದರು. ಛೇ, ಈ ಪೊನ್ನಿ ಸ್ವಲ್ಪ ದಿನ ಮನೆಯಿಂದ ಹೊರಗಿರೋ ಹಾಗಿದ್ದರೆ ನಮಗೆ ಒಳ್ಳೇದಿತ್ತು. ಮೂರು ಹೊತ್ತು ಬೇತಾಳದ ಥರ ಬೆನ್ನ ಹಿಂದೆಯೇ ಇರ್ತಾಳೆ. ಅವಳ ಕಣ್ ತಪ್ಪಿಸಿ ಏನು ಮಾಡೋದು ಕೂಡ ಕಷ್ಟ ಆಗಿದೆ, ಅಲವತ್ತುಕೊಂಡಳು ಸುಷ್ಮಾ. ಅಸಹಾಯಕತೆಯ ನಿಟ್ಟುಸಿರು ಮಾತ್ರ ಇನ್ನುಳಿದ ಇಬ್ಬರ ಉತ್ತರವಾಗಿತ್ತು. ಸುಷ್ಮಾ, ನಿಮ್ಮ ಹತ್ರ ಸ್ವಲ್ಪ ಮಾತನಾಡಬಹುದಾ? ಮರುದಿನ ಮಧ್ಯಾಹ್ನ ಊಟ ಕೊಡೋ ನೆಪದಲ್ಲಿ ಸುಷ್ಮಾಳ ಕೋಣೆಗೆ ಬಂದಿದ್ದಳು ಸರಯು. ಅಯ್ಯೋ, ನೀನು ಯಾಕೆ ರೂಮಿಗೆ ಬಂದೆ? ಪೊನ್ನಿ ನೋಡಿದ್ರೆ ಕಷ್ಟ, ಆತಂಕದಿಂದ ಕೋಣೆಯ ಬಾಗಿಲ ಬಳಿ ಬಂದಳು ಸುಷ್ಮಾ. Don't worry Sushma, Ponni ಈಗ ತುಂಬ ಬ್ಯುಸಿ. ಅಪ್ಪು ಅಂಗಳದಲ್ಲಿ ಬಾಲಾಟ ಆಡ್ತಾ ಇದ್ದಾನೆ, ಪೊನ್ನಿ ಅವನ ಹಿಂದೆ ಹಿಂದೆ ಓಡ್ತಾ ಇದ್ದಾಳೆ. ಅವಳು ಅಂಗಳದಲ್ಲಿರೋದನ್ನು ನೋಡಿಕೊಂಡೇ ಇಲ್ಲಿಗೆ ಬಂದೆ ಎಂದು ಹೇಳಿದಳು ಸರಯು. ಓ ಹಾಗಾ, ಸರಿ, ಅದೇನು ಕೇಳಬೇಕು ಅಂತ ಬಂದಿದೆಯಲ್ಲ ಅದನ್ನು ಬೇಗ ಬೇಗ ಕೇಳಿಬಿಡು ಎಂದಳು ಸುಷ್ಮಾ ಅವಸರಿಸುತ್ತಾ. ಅದು ಸುಮಂತ್ ನನಗೆ ನಿನ್ನೆ ಕೆಲವು ವಿಷಯಗಳನ್ನ ಹೇಳಿದ್ರು, ಮತ್ತೆ ಕೆಲವುದನ್ನು ಕಾಲ ಬಂದಾಗ ಹೇಳ್ತೀನಿ ಅಂದರು. ನೀವು ಮೂರು ಜನ ಸೇರಿಕೊಂಡು ಇಲ್ಲಿ ನಡೀತಿರೋ ಅನ್ಯಾಯನ ತಡೆಗಟ್ಟೋ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಕೂಡ ಹೇಳಿದ್ರು.
ನಾನು ಈ ಮನೆಯವಳೇ ಅಲ್ವಾ? ನಾನು ಕೂಡ ನಿಮ್ಮಲ್ಲೊಬ್ಬಳಾಗಿ ನಿಮ್ಮ ಪ್ರಯತ್ನಕ್ಕೆ ಕೈ ಜೋಡಿಸ್ಬೇಕು ಅನ್ನೋದು ನನ್ನ ಆಸೆ. ಸುಮಂತ್ ಅವರು ನನ್ನ ಕಾಲು ಸರಿ ಹೋಗ್ತಾ ಇದ್ದ ಹಾಗೆ ನನ್ನನ್ನು ಸುರಕ್ಷಿತವಾದ ಸ್ಥಳಕ್ಕೆ ಕಳಿಸ್ತೀನಿ ಅಂತಂದರು. ಆದರೆ ನಂಗೆ ಇಲ್ಲೇ ಇದ್ದು ನಿಮ್ಮ ಜೊತೆ ಇಲ್ಲಿನ ಸಮಸ್ಯೆಗಳಿಗೆ ಪರಿಹಾರ ಹುಡುಕಬೇಕು ಅನ್ನೋ ಇಷ್ಟ ಇದೆ. ಪ್ಲೀಸ್ ಸುಷ್ಮಾ, ನೀವು ಸುಶಾಂತ್ ಮತ್ತು ಸುಮಂತ್ ಜೊತೆ ಮಾತಾಡಿ ಈ ವಿಷಯದ ಬಗ್ಗೆ ಎಂದಳು ಸರಯು. ಸುಷ್ಮಾ ಏನೂ ಉತ್ತರ ಕೊಡದೆ ಸರಿಯುವನ್ನು ಅಪ್ಪಿದಳು. ಬೃಂದಾವನ ನಿಶ್ಶಬ್ದವಾಗಿ ಮಲಗಿತ್ತು. ಮತ್ತೆ ಮೊಬೈಲ್ಗಳಲ್ಲಿ ಮಾತುಕತೆ ಶುರುವಾಗಿತ್ತು. ಆದರೆ ಈ ಬಾರಿ 3 ಜನರ ಬದಲು 4 ಜನರು ಮಾತನಾಡ್ತಿದ್ರು. ನನಗೆ ಇನ್ನೂ ಒಂದು ಅನುಮಾನ ಕಾಡ್ತಾನೇ ಇದೆ, ಸರಿಯು ಹೇಳಿದಳು. ಇನ್ನೂ ಏನಮ್ಮ ನಿನ್ನ ಅನುಮಾನ? ರಾಗವಾಗಿ ಕೇಳಿದ ಸುಶಾಂತ್. ಅಲ್ಲ, ಪ್ರಶಾಂತ್ ಜೊತೆ ನನ್ನ ಮದುವೆನ ಅಪ್ಪಾಜಿನೇ ಇಷ್ಟಪಟ್ಟು ಫಿಕ್ಸ್ ಮಾಡಿದ್ರು. ಮದುವೆ ಹಿಂದಿನ ದಿನದವರೆಗೂ ಸುಮ್ಮನಿದ್ದ ಅಪ್ಪಾಜಿ ಹಿಂದಿನ ದಿನ ಮದುವೆ ಮನೆಯಿಂದ ಓಡ್ ಹೋಗೋದಕ್ಕೆ ಯಾಕೆ ಹೇಳಿದ್ರು? ಇದು ನಂಗೆ ಇನ್ನೂ ಅರ್ಥ ಆಗಿಲ್ಲ. ಸರಿಯು ಕೇಳಿದಾಗ ಇದಕ್ಕೆ ಸುಮಂತಾನೇ ಉತ್ತರ ಕೊಡಬೇಕು ಎಂದ ಸುಶಾಂತ್. ನಾನೇ ಉತ್ತರ ಕೊಡ್ತೀನಿ ಎಂದ ಸುಮಂತ್. ನಮ್ಮ ಮನೆಯಲ್ಲಿ ನಿಮ್ಮಪ್ಪ ಅಮ್ಮನ ಫೋಟೋ ನೋಡಿದೆ ಅಂತ ಹೇಳಿದೆ ಅಲ್ವಾ? ಅದನ್ನು ನೋಡಿದ ಕೂಡಲೇ ನಾನು ನಿಮ್ಮೂರಿಗೆ ಬಂದೆ. ಅಲ್ಲಿಗೆ ಬಂದಿದ್ದು ನಾನು ಕೇವಲ ನಿಮ್ಮ ತಾಯಿ ತಂದೆನ ಭೇಟಿ ಮಾಡೋದಕ್ಕಷ್ಟೇ. ಆಗ ಗೊತ್ತಾಯಿತು ರಾಜೇಶ್ವರಿ ಅತ್ತೆಯವರು ಇಲ್ಲ ಅಂತ. ಜೊತೆಗೆ ನಿಮ್ಮಪ್ಪ ಎರಡನೇ ಮದುವೆ ಆಗಿರೋ ವಿಷಯ ಕೂಡ ಗೊತ್ತಾಯಿತು. ಮತ್ತು ನಿನ್ನ ಮದುವೆ ಕೂಡ ಇನ್ನು 4 ದಿನಕ್ಕೆ ನಡೆಯುತ್ತೆ ಅನ್ನೋದು ಕೂಡ ಗೊತ್ತಾಯಿತು. ವಿಷಯ ಗೊತ್ತಾದಾಗ ಬೇಜಾರಾದ್ರೂ ನಿನ್ನ ಮದುವೆ ನಿಲ್ಲಿಸೋ ಉದ್ದೇಶ ನನಗಿರಲಿಲ್ಲ. ಕೇವಲ ನಿಮ್ಮ ಅಮ್ಮನ ತವರು ಮನೆಯವನಾಗಿ ಮದುವೆಗೆ ಬರೋ ಯೋಚನೆ ಮಾತ್ರ ಇತ್ತು. ಆದರೆ ನಾನು ನಿಮ್ಮ ತಂದೆ ರಾಮಕೃಷ್ಣಯ್ಯ ಅವರನ್ನು ಭೇಟಿಯಾದಾಗ ಅವರು ತುಂಬ ಚಿಂತೆಯಲ್ಲಿದ್ದರು. ನಾನು ಅವ್ರ ಹತ್ರ ನನ್ನ ಪರಿಚಯ ಹೇಳ್ಕೊಂಡಾಗ ನನ್ನ ಜೊತೆ ಮಾತಾಡೋ ಉತ್ಸಾಹ ಕೂಡ ತೋರಿಸ್ಲಿಲ್ಲ. ಮದುವೆಗೆ ಬನ್ನಿ ಅಂತ ಕೂಡ ಹೇಳಲಿಲ್ಲ. ಅವ್ರ ಮುಖದಲ್ಲಿದ್ದ ಚಿಂತೆ ನೋಡಿ ನಂಗೆ ಯಾಕೋ ಅನುಮಾನ ಬಂತು. ದುಡ್ಡು ಕಾಸಿನ ತೊಂದರೆ ಏನಾದರೂ ಆಗಿರ್ಬೋದು, ಸಹಾಯಕ್ಕೆ ಬೇಕಾದರೆ ಫೋನ್ ಮಾಡಲಿ ಅಂದ್ಕೊಂಡು ಅವರಿಗೆ ನನ್ನ ಫೋನ್ ನಂಬರ್ ಕೊಟ್ಟೆ. ಆವಾಗ ನಿಮ್ಮ ತಂದೆ ಜೊತೆಯಲ್ಲಿ ನಿಮ್ಮ ಊರಿನ ಜೋಯಿಸರು ಮತ್ತು ಅವರ ಮಗ ಶೇಷಾದ್ರಿ ಕೂಡ ಇದ್ದರು. ನಿಮ್ಮ ತಂದೆ ಸರಿಯಾಗಿ ಮಾತಾಡದೇ ಇದ್ದಿದ್ದರಿಂದ ಅವರಿಗೂ ಕೂಡ ನನ್ನ ಫೋನ್ ನಂಬರ್ ಕೊಟ್ಟು ಬಂದೆ ಎಂದು ಹೇಳಿದ ಸುಮಂತ್. ಹೌದು, ನನ್ನ ಮದುವೆಗೆ ಒಂದು ವಾರ ಇದೆ ಅನ್ನೋವಾಗಿಂದ ನಮ್ಮೂರಿನ ಜೋಯಿಸರು ಮತ್ತು ಅವ್ರ ಮಗ ಶೇಷಾದ್ರಿ ನಮ್ಮ ಮನೆಗೆ ಹೆಚ್ಚಾಗಿ ಬರೋಕ್ಕೆ ಶುರು ಮಾಡಿದರು. ಶೇಷಾದ್ರಿ ಮನೆಗೆ ಬರೋಕ್ಕೆ ಶುರು ಮಾಡಿದಾಗಿಂದ ಅಪ್ಪಾಜಿ ಏನೋ ಚಿಂತೆಯಲ್ಲಿರ್ತಾಯಿದ್ರು. ಮದುವೆಗೆ ಇನ್ನೊಂದು 6 ದಿನ ಇದೆ ಅನ್ಬೇಕಾದ್ರೆ ಮದುವೆಗಿಟ್ಟಿರೋ ಮುಹೂರ್ತ ಚೆನ್ನಾಗಿಲ್ಲ, ಹಾಗಾಗಿ ಮದುವೆನ ಮುಂದೂಡೋಣ ಅಂತ ಹೇಳಿದ್ರು. ಆದರೆ ಚಿಕ್ಕಮ್ಮ ಒಪ್ಪಲಿಲ್ಲ, ನೆನಪಿಸಿಕೊಂಡು ಹೇಳಿದಳು ಸರಿಯು.
ಹೌದು, ಆ ಶೇಷಾದ್ರಿಯಿಂದನಾಗಿಯೇ ನಿಮ್ಮ ಚಿಕ್ಕಮ್ಮನ ಅಣ್ಣನ ಮಗ ಆಗಿರೋ ಪ್ರಶಾಂತನ ಎಲ್ಲ ಅವ್ಯವಹಾರಗಳ ಸುಳಿವು ನಿಮ್ಮ ಅಪ್ಪಾಜಿಗೆ ಸಿಕ್ಕಿತ್ತು. ನಿಮ್ಮ ಚಿಕ್ಕಮ್ಮನ ಕಣ್ಣು ಅವನ ಆಸ್ತಿ ಮೇಲೆ, ಅವನ ಕಣ್ಣು ನಿನ್ನ ಮೇಲೆ. ಪ್ರಶಾಂತನ ಕಲ್ಯಾಣ ಗುಣಗಳನ್ನೆಲ್ಲ ತಿಳಿದ ಮೇಲೆ ಹೇಗಾದರೂ ಮಾಡಿ ಈ ಮದುವೆ ನಿಲ್ಲಿಸಬೇಕು ಅಂತ ನಿಮ್ಮ ಅಪ್ಪಾಜಿ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಸಾಧ್ಯ ಆಗಿಲ್ಲ. ನಾನು ಅವರನ್ನು ಭೇಟಿಯಾಗೋಕ್ಕೆ ಹೋದಾಗ ಅವರು ಅದೇ ಚಿಂತೆಯಲ್ಲಿದ್ದರು ಹೇಳಿದ ಸುಮಂತ್. ತಮ್ಮದೇ ಚಿಂತೆಯಲ್ಲಿ ಮುಳುಗಿದ್ದ ನಿನ್ನ ಅಪ್ಪಾಜಿಗೆ ನನ್ನ ಹತ್ರ ಮಾತಾಡೋ ಉತ್ಸಾಹನೂ ಇರಲಿಲ್ಲ. ಆದರೆ ಅವ್ರ ಜೊತೆ ಇದ್ದ ಶೇಷಾದ್ರಿಗೆ ನಿಮ್ಮ ಸಮಸ್ಯೆಗೆ ನನ್ನಿಂದ ಪರಿಹಾರ ಸಿಗ್ಬೋದು ಅಂತ ಅನಿಸಿತ್ತು. ನನ್ನ ಪೂರ್ವಾಪುರ ಎಲ್ಲ ವಿಚಾರಿಸಿ ನನ್ನ ಮೇಲೆ ನಂಬಿಕೆ ಬಂದ ಮೇಲೆ ತಮ್ಮ ಸಮಸ್ಯೆ ಬಗ್ಗೆ ಹೇಳಿದ್ರು. ನಾವಿಬ್ಬರೂ ಸೇರಿ ಪ್ಲ್ಯಾನ್ ಮಾಡಿ ನೀನು ಮನೆಯಿಂದ ತಪ್ಪಿಸ್ಕೊಂಡು ಬಂದು ಕೊಡಗಿನ ಬಸ್ ಹತ್ತೋ ಹಾಗೆ ಮಾಡಿದ್ವಿ ಎಂದ ಸುಮಂತ್. ಓ, ದೆಹಲಿಯಲ್ಲಿ ಇರೋದು ಶೇಷಾದ್ರಿ. ಅಕಸ್ಮಾತಾಗಿ ನನ್ನ ಮದುವೆ ಟೈಮಿಗೆ ಊರಿಗೆ ಬಂದಿದ್ದ. ನನ್ನ ಮದುವೆ ಹಿಂದಿನ ದಿನ ನಮ್ಮ ಮನೆ ಹಿತ್ತಲಿಂದ ನಾನು ಓಡಿ ಹೋಗೋಕ್ಕೆ ಸಹಾಯ ಮಾಡ್ದೋನು ಅವನೇನೆ. ಮನೆಯಿಂದ ಹೊರಡುವಾಗ ಅಪ್ಪಾಜಿ ಶೇಷಾದ್ರಿ ಏನು ಹೇಳ್ತಾನೋ ಅದನ್ನು ಕೇಳು ಅಂತ ಹೇಳಿದರು. ರಾತ್ರಿ ನಮ್ಮೂರಿಂದ ಹೊರಡೋ ಕೊನೆ ಬಸ್ಸಿಗೆ ಹತ್ತೋದಕ್ಕೆ ಹೇಳಿ 4 ಸ್ಟಾಪ್ ಆದಮೇಲೆ ಇನ್ನೊಂದು ಬಸ್ ನಂಬರ್ ಕಳಿಸಿ ಆ ಬಸ್ ಹತ್ತೋ ಹಾಗೆ ಹೇಳ್ದ ಶೇಷಾದ್ರಿ. ಸರಿಯು ಹೇಳಿದಾಗ, ಅದೇ ಬಸ್ನಲ್ಲಿ ನಾನು ನಿನ್ನನ್ನು ಕಾಯ್ತಾ ಕೂತಿದ್ದೆ. ಆದರೆ ನೀನು ಅದನ್ನು ಗಮನಿಸಲಿಲ್ಲ. ನೀನು ಹೋಗಿ ಅರುಂಧತಿ ಪಕ್ಕದಲ್ಲಿ ಕೂತ್ಕೊಂಡೆ. ನಾನು ನಿನ್ನ ಹಿಂದಿನ ಸೀಟ್ನಲ್ಲೇ ಇದ್ದೆ. ಸುಮಂತ್ ಹೇಳಿದಾಗ ಅಚ್ಚರಿಯಿಂದ ಕಣ್ಣರಳಿಸಿದಳು ಸರಯು. ಅಂದರೆ ಚೈತಾಲಿ ನನ್ನ ಫ್ರೆಂಡ್ ಮಗಳಲ್ಲ, ಬಸ್ನಲ್ಲಿ ಸಿಕ್ಕಿದೋಳು ಅಂತ ನಿಮಗೆ ಮುಂಚೆನೇ ಗೊತ್ತಿತ್ತಾ? ಆಶ್ಚರ್ಯದಿಂದ ಕೇಳಿದಳು ಸರಯು. ಹೌದು, ನನಗೆ ಗೊತ್ತಿತ್ತು. ಅವತ್ತು ಅಕಸ್ಮಾತ್ ಆ ಆಕ್ಸಿಡೆಂಟ್ ಆಗದೇ ಇದ್ದಿದ್ದರೆ ನಿನ್ನನ್ನು ಈ ಮನೆಗೆ ಕರ್ಕೊಂಬರೋ ಯೋಚನೆ ಅಂತೂ ಇರಲಿಲ್ಲ ನನಗೆ. ನಿನಗೆ ಒಂದು ಸುರಕ್ಷಿತವಾದ ನೆಲೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನೀನು ಅರುಂಧತಿ ಜೊತೆ ಕೂತ್ಕೊಂಡಾಗ, ಜೊತೆಗೆ ನಿಮ್ಮಿಬ್ಬರು ಮಾತುಕತೆ ಕೇಳಿದಾಗ ನೀವಿಬ್ಬರೂ ಒಟ್ಟಿಗೆ ಇದ್ದು ಒಬ್ಬರಿಗೊಬ್ಬರು ಆಶ್ರಯ ಆಗ್ಬೋದು ಅಂತ ಅಂದ್ಕೊಂಡೆ. ಆದರೆ ಆ ಒಂದು ಅಪಘಾತ ನನ್ನ ಪ್ಲ್ಯಾನ್ ಎಲ್ಲನೂ ತಲೆಕೆಳಗಾಗಿ ಮಾಡಿಬಿಡ್ತು. ಆಕ್ಸಿಡೆಂಟಲ್ಲಿ ಅರುಂಧತಿ ತೀರ್ಕೊಂಡ್ಬಿಟ್ರು. ನೀನು ಮೆಡಿಕಲ್ ಕ್ಯಾಂಪ್ನಿಂದ ಮಗುನ ಕರ್ಕೊಂಡು ಹೊರಟಿದ್ದೆ. ಕೊನೆಗೆ ನನಗೆ ಬೇರೆ ದಾರಿ ಏನೂ ಹೊಳೆಯದೆ ಸುಶಾಂತಂಗೆ ಕಾಲ್ ಮಾಡಿ ಅರುಣ ಅಲ್ಲಿಗೆ ಜೀಪ್ ತರೋ ಹಾಗೆ ಮಾಡಿದೆ. ಅದೇ ಸಮಯಕ್ಕೆ ಆ ರೌಡಿಗಳು ನಿನ್ನ ಹಿಂದೆ ಬಿದ್ದಿದ್ದರಿಂದ ನೀನಾಗಿಯೇ ಅರುಣನ ಗಾಡಿ ಮುಂದೆ ಬಂದು ಬಿದ್ದು ಇಲ್ಲಿಗೆ ಬರೋ ಹಾಗಾಯಿತು ಎಂದು ತನ್ನ ಮಾತು ಮುಗಿಸಿದನು ಸುಮಂತ. ಇತ್ತ ಕಡೆ ಸರಯುವಿನ ಊರಿನಲ್ಲಿ ಪ್ರಶಾಂತ ನಾಗಮ್ಮನ ಮುಂದೆ ಕುಳಿತಿದ್ದ.
ಅತ್ತೆ, ನಂಗೊಂದು ಅನುಮಾನ. ನಿನ್ನ ಸವತಿ ಮಗಳು ಸರಿಯು ಅವರ ಅಮ್ಮನ ತವ್ರ ಮನೆ ಕಡೆ ಏನಾದರೂ ಹೋಗಿರ್ಬೋದಾ? ತನ್ನ ಸಂಶಯವನ್ನು ಅವರ ಮುಂದೆ ಹರಡಿದ. ಏ, ಸಾಧ್ಯನೇ ಇಲ್ಲ ಬಿಡು. ಆ ನನ್ನ ಸವತಿ ನನ್ನ ಗಂಡನ ನೆಚ್ಕೊಂಡು ಮನೆ ಬಿಟ್ಟು ಓಡಿ ಬಂದಿದ್ದೋಳಂತೆ. ಮೋಸ್ಟ್ಲಿ ಅವರು ಅಂತ ಅನುಕೂಲಸ್ಥರೇನಲ್ಲ ಅನಿಸುತ್ತೆ. ಹೆಣ್ಣು ಓಡಿ ಹೋದರೆ ಒಂದು ದೊಡ್ಡ ಜವಾಬ್ದಾರಿ ಕಳೀತು ಅಂದ್ಕೊಂಡು ಕೈ ತೊಳ್ಕೊಂಬಿಟ್ಟಿದ್ದಾರೆ. ಅವ್ರ ಮನೆ ಕಡೆಯವರು ಇದುವರೆಗೂ ಇಲ್ಲಿ ಯಾರೂ ತಲೆ ಹಾಕಿ ಕೂಡ ಮಲಗಿಲ್ಲ. ಆ ಸರಿಯು ಅವಳ ಅಮ್ಮನ ಹಾಗೇನೆ ಇವಳು ಕೂಡ ಯಾರನ್ನು ನೆಚ್ಕೊಂಡು ಓಡ್ ಹೋದ್ಲೋ. ಅಷ್ಟಿಲ್ಲದೆ ದೊಡ್ಡೋರು ಹೇಳ್ತಾರಾ, ನೂಲ್ನಂತೆ ಸೀರೆ ತಾಯಿಯಂತೆ ಮಗಳು ಅಂತ ನಾಗಮ್ಮ ನಂಜು ಕಾರಿದರು. ಆದರೂ ಅವ್ರು ಯಾವ ಕಡೆ ಜನ ಅಂತ ಏನಾದರೂ ಗೊತ್ತಾದರೆ ಆ ಊರಿನ ಹತ್ತಿರ ಹೋಗಿ ನೋಡ್ಕೊಂಡು ಬರ್ಬೋದು. ಒಂದು ಕೆಲಸ ಮಾಡು, ಹೇಗಾದರೂ ಮಾಡಿ ನಿನ್ನ ಗಂಡನ ಹತ್ರ ಉಪಾಯವಾಗಿ ಸರಿಯುದ ತಾಯಿ ತವ್ರ ಮನೆ ಬಗ್ಗೆ ವಿಷಯ ತಿಳ್ಕೊ, ಮುಂದಿಂದೆಲ್ಲ ನನಗೆ ಬಿಡು ಎಂದ ಮನದಲ್ಲಿ ಏನೋ ಯೋಚಿಸುತ್ತಾ. ಆಯಾ, ಅದೇನು ದೊಡ್ಡ ವಿಷಯ ಬಿಡು, ನಾನು ತಿಳ್ಕೊತೀನಿ. ಆದರೆ ಪ್ರಶಾಂತು, ನಿಮ್ಮ ಜನ ನನ್ನನ್ನು ಜಮೀನೊಳಗೆ ಹೋಗಕ್ಕೆ ಬಿಡ್ತಾನೆ ಇಲ್ವಲ್ಲೋ? ನೀ ಹೇಳವರಿಗೆ ನಮ್ಮ ಜಮೀನನ್ನು ನಮಗೆ ಬಿಟ್ಕೊಡೋಕೆ, ಹಲ್ಲುಗಿಂಜುತ್ತಾ ಹೇಳಿದರು ನಾಗಮ್ಮ. ಅಯ್ಯೋ, ಜಮೀನು ಎಲ್ಲಿ ಹೋಗತ್ತೆ ಬಿಡತ್ತೆ. ಈ ಕಡೆ ನಾನು ಸರಿಯಾಗಿ ತಾಳಿ ಕಟ್ತಾ ಇದ್ದ ಹಾಗೆ ಆ ಕಡೆ ಆ ಜಮೀನು ನಿಮ್ಮದಾಗತ್ತೆ. ಬೇಕಾದರೆ ಅದ್ರ ಜೊತೆ ಇನ್ನೂ 5 ಎಕರೆ ಕೊಡ್ತೀನಿ ತಗೋ, ಆದರೆ ನಂಗೆ ಸರಿಯೂ ಬೇಕು ಅಷ್ಟೆ ಎಂದ ಪ್ರಶಾಂತ. ಆಯ್ ಬೇಡಪ್ಪ, ಅವಳು ಯಾವ ಸೀಮೆ ತ್ರಿಪುರ ಸುಂದರಿ ಅಂತ ಅವಳು ಹಿಂದೆ ಬಿದ್ದಿದೆಯೋ ನಾ ಬೇರೆ ಕಾಣೆ. ಅವಳಪ್ಪನಂಥ ಹುಡುಗಿನ ತಂದು ನಾನು ನಿನಗೆ ಮದುವೆ ಮಾಡಿಸ್ತೀನಿ, ನೀನು ಒಂದು ಸರಿ ಹ್ಞೂ ಅನ್ನು ಸಾಕು ಎಂದಳು ನಾಗಮ್ಮ. ಆ ನಿನ್ನ ಮಗಳನ್ನು ಮದುವೆ ಆಗ್ತಾ ಇರೋದು ಅವಳನ್ನು ಮಹಾರಾಣಿ ಥರ ಮೆರ್ಸೋಕಲ್ಲ ಅತ್ತೆ, ಅವಳು ನನಗೆ ಮಾಡಿರೋ ಅವಮಾನಕ್ಕೆ ತಕ್ಕ ಶಾಸ್ತಿ ಮಾಡೋದಕ್ಕೆ. ಆ ಸರಿಯುಗೆ ನರಕ ಅಂದರೆ ಏನು ಅಂತ ತೋರಿಸ್ತೀನಿ. ಅವಳು ಸೊಕ್ಕು ಮುರಿದು ಮೂಲೆಯಲ್ಲಿ ಕೂರಿಸಿ ಆಮೇಲೆ ನೀನು ಹೇಳ್ದಂಗೆ ಅವಳ ಅಪ್ಪನಂಥ ಹುಡುಗಿನ ಕರ್ಕೊಂಬಂದು ಮದುವೆ ಆಗ್ತೀನಿ, ಹಲ್ಲು ಮಸೆಯುತ್ತಾ ಹೇಳ್ದ ಪ್ರಶಾಂತ್. ಹಾಗೇ ಮಾಡು ನನ್ನಪ್ಪ, ಆದರೆ ನನ್ನ ಮಾತ್ರ ಮರಿಬೇಡ ಎಂದರು ನಾಗಮ್ಮ. ಮನದಲ್ಲೇ ತನ್ನ ಸವತಿಯ ಮನೆಯವರ ಬಗ್ಗೆ ತಿಳಿಯುವ ಉಪಾಯ ಯೋಚಿಸತೊಡಗಿದರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.